ದಾವಣಗೆರೆ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದಿಂದ ಜಿಬಿ ವಿನಯ್ ಕುಮಾರ್ ಅಭ್ಯರ್ಥಿ ಆಗ್ತಾರ, ಭಾರತೀಯ ಜನತಾ ಪಕ್ಷದಿಂದ ಆರೈಕೆ ಆಸ್ಪತ್ರೆಯ ರವಿಕುಮಾರ್ ಅವರು ಅಭ್ಯರ್ಥಿ ಆಗ್ತಾರ? ಬಹಳ ಕುತೂಹಲಕಾರಿಯಾದಂತಹ ನಡೆಗಳು. ಸತತವಾಗಿ ಸಂಸದರಾಗುತ್ತಾ ಇರುವಂತಹ ಜಿಎಂ ಸಿದ್ದೇಶ್ವರರವರ ಬದಲಿಗೆ ರವಿಕುಮಾರ್ ಅವರಿಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಲಾಗ್ತಾ ಇದೆ. ಈ ಭಾಗದಲ್ಲಿ ವಿನಯ್ ಕುಮಾರ್ ಅವರು ಸತತ ಒಂದು ವರ್ಷಗಳಿಂದ ಜನರ ಮಧ್ಯೆ ಇದ್ದು, ಜನರ ಒಡನಾಡಿಯಾಗಿ ಜನರ ಕಷ್ಟಗಳನ್ನ ಕೇಳ್ತಾ ಇರುವಂತಹ ಉತ್ಸಾಹಿ ಯುವಕ, ಸಾವಿರಾರು ಜನರನ್ನ ಐಎಎಸ್ ಮಾಡುತ್ತಿರುವಂತಹ ಉತ್ಸಾಹಿ ಯುವಕ, ಯುವ ರಾಜಕಾರಣಿ ಜಿಬಿ ವಿನಯ್ ಕುಮಾರ್, ಇನ್ಸೈಟ್ ಅಕಾಡೆಮಿಯ ಸಂಸ್ಥಾಪಕರಾಗಿರುವಂತಹ ಜಿಬಿ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಸಿಗುತ್ತೆ. ಈ ಬಾರಿ ಅವರಿಬ್ಬರಿಗೂ ಟಿಕೆಟ್ ಸಿಗ್ತಂದ್ರೆ ಐಎಎಸ್ ವರ್ಸಸ್ ಡಾಕ್ಟರ್, ಇಬ್ಬರು ವಿದ್ಯಾವಂತರ ನಡುವೆ ರೋಚಕವಾದಂತಹ ಕದನ ನಡೆಯುತ್ತೆ. ದಾವಣಗೆರೆ ಲೋಕಸಭಾ ಕ್ಷೇತ್ರ ಈ ಬಾರಿ ರೋಚಕವಾದಂತಹ ಕದನ. ಈಗಾಗಲೇ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಜಿಬಿ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಕೊಡಬೇಕು, ಕೊಟ್ರೆ ಇಲ್ಲಿ ಯುವಕರು ಬೆಳೀತಾರೆ, ಅಹಿಂದ ವರ್ಗಗಳಿಗೆ ಒಂದು ನ್ಯಾಯ ಒದಗಿಸಿದಂಗೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಜಿಬಿ ವಿನಯ್ ಕುಮಾರ್ ಅವರನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಲು ಈಗಾಗಲೇ ಹೈಕಮಾಂಡ್ಗೆ ಶಿಫಾರಸ್ಸಾಗಿದೆ. ಈ ಕಡೆಯಿಂದ ರವಿಕುಮಾರ್ ಅವರು ಜಗಳೂರಿನ ಶಾಸಕರಾಗಿದ್ದಂತಹ ಗುರುಸಿದ್ದನಗೌಡರ ಮಗ, ಹಾರೈಕೆ ಹಾಸ್ಪಿಟಲ್, ದಾವಣಗೆರೆ ನಗರದ ಹಾರೈಕೆ ಹಾಸ್ಪಿಟಲ್ನ ಮುಖ್ಯಸ್ಥರಾಗಿರುವಂತಹ ರವಿಕುಮಾರ್ ಇವರೂ ಸಹ ಪ್ರಬಲವಾದಂತಹ ಆಕಾಂಕ್ಷಿಯಾಗಿದ್ದು, ಹೈಕಮಾಂಡ್ ಮಟ್ಟದಲ್ಲಿ ಇವರು ನನಗೆ ಟಿಕೆಟ್ ಸಿಗುತ್ತೆ, ನಾನು ಸ್ಪರ್ಧೆ ಮಾಡ್ತೇನೆ, ನಾನು ಗೆಲ್ತೇನೆ ಎಂಬ ಉತ್ಸಾಹದಿಂದ ಇವರು ಇದ್ದಾರೆ. ಜಿಬಿ ವಿನಯ್ ಕುಮಾರ್ ಹೇಳ್ತಾರೆ, ನಾನು ಗೆದ್ದೇ ಗೆಲ್ತೇನೆ, ನಾನು ಗೆಲ್ಲೋದಕ್ಕೆ ಇಲ್ಲಿ ಬಂದಿರುವುದು, ಜನಸಾಮಾನ್ಯರ ಸೇವೆ ಮಾಡಲಿಕ್ಕೆ ನಾನು ಬಂದಿದ್ದೇನೆ, ನನಗೆ ಹಣದ ಅವಶ್ಯಕತೆ ಇಲ್ಲ, ನನಗೆ ಹಣದ ಅವಶ್ಯಕತೆ ಇಲ್ಲ, ನನಗೆ ಜನರ ಸೇವೆ ಮಾಡಬೇಕು, ಇಲ್ಲಿ ಶಿಕ್ಷಣಕ್ಕೆ ಒತ್ತು ಕೊಡಬೇಕು, ಇಲ್ಲಿನ ಮಕ್ಕಳನ್ನ ಶಿಕ್ಷಿತರನ್ನಾಗಿ ಮಾಡಬೇಕು, ಮೂಲಭೂತ ಸೌಕರ್ಯಗಳನ್ನ ನಾನು ಕೊಡಬೇಕು. ಅದಕ್ಕೋಸ್ಕರವಾಗಿ ನನ್ನ ತವರು ದಾವಣಗೆರೆ ಜಿಲ್ಲೆಯ ತವರಿಗೆ ಬಂದು ನಾನಿಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷ ನನಗೆ ಟಿಕೆಟ್ ಕೊಡುತ್ತೆ, ನಾನು 100ಕ್ಕೆ 100 ಭಾಗ ಇಲ್ಲಿ ಗೆಲ್ತೀನಿ, ಸಂಸದನಾಗ್ತೀನಿ, ವಿಶೇಷವಾದಂತಹ ಅಭಿವೃದ್ಧಿಯನ್ನು ಮಾಡಿ ತೋರಿಸ್ತೇನೆ ಅಂತೇಳಿ ಅತಿ ಉತ್ಸಾಹದಿಂದ ಕ್ಷೇತ್ರದಾದ್ಯಂತ ಓಡಾಟ ಮಾಡ್ತಾ ಇರುವಂತಹ ಯಾರು ಜಿಬಿ ವಿನಯ್ ಕುಮಾರ್ ಜೊತೆಗೆ ರವಿಕುಮಾರ್ ಸಹ ಈ ಬಾರಿ ಟಿಕೆಟ್ ಸಿಗುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಈಗ ಬಿಜೆಪಿ ಪಕ್ಷದಲ್ಲಿ ಏನು ಗೊಂದಲಗಳು ಉಂಟಾಗಿದ್ದಾವೆ, ಈ ಗೊಂದಲಗಳ ಮಧ್ಯೆ ರವಿಕುಮಾರ್ ಅವರಿಗೆ ಟಿಕೆಟ್ ಸಿಗುವಂತಹ ಎಲ್ಲಾ ಸಾಧ್ಯತೆಗಳು ಈ ಭಾಗದಲ್ಲಿ ಕಾಣ್ತಾ ಇದೆ. ಈ ಕಡೆ ಭಾಗದಲ್ಲಿ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಸಿಗುವಂತಹ ಲಕ್ಷಣಗಳು ಕಾಣ್ತಾ ಇದೆ. ನಿಜಕ್ಕೂ ದಾವಣಗೆರೆ ಲೋಕಸಭಾ ಕ್ಷೇತ್ರ ಹಿಂದೆಂದೂ ಕಾಣದಂತಹ ರಣರೋಚಕವಾದಂತಹ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ರಣ ಕದನ ಇಬ್ಬರು ವಿದ್ಯಾವಂತರ ನಡುವೆ ಜಟಾಪಟಿ, ರೋಚಕ ಹಣಾಹಣಿ ಏರ್ಪಡಲಿದೆ. ಸ್ನೇಹಿತರೆ, ದಾವಣಗೆರೆ 8 ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಗೆ ಬರುತ್ತೆ. ಬಳ್ಳಾರಿ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ, ಈ ಕಡೆ ಜಗಳೂರು, ಮಾಯಕೊಂಡ, ಚನ್ನಗಿರಿ, ದಾವಣಗೆರೆ ಉತ್ತರ, ದಾವಣಗೆರೆ ದಕ್ಷಿಣ, ಹೊನ್ನಾಳಿ, ಈ 8 ವಿಧಾನಸಭಾ ಕ್ಷೇತ್ರಗಳನ್ನು ಒಳಗೊಂಡಿರುವಂತಹ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 80% ಇರುವಂತಹ ಅಹಿಂದ ವರ್ಗಗಳು ಈ ಬಾರಿ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಕೊಟ್ರೆ ನಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ವಿನಯ್ ಕುಮಾರ್ ಅವರನ್ನ ಗೆಲ್ಲಿಸ್ತೇವೆ ಅಂತೇಳಿ ಒಂದು ಕಡೆ ಆತ್ಮವಿಶ್ವಾಸದಿಂದ ಎಲ್ಲರೂ ಸಹ ಒಗ್ಗಟ್ಟಾಗ್ತಾ ಇದ್ದಾರೆ. ಈ ಬಾರಿಯ ಚುನಾವಣೆ, ದಾವಣಗೆರೆ ಲೋಕಸಭೆಯ ಕ್ಷೇತ್ರದ ಚುನಾವಣೆ ಬಹಳ ರೋಚಕವಾಗಿರುತ್ತೆ. ಟಿಕೆಟ್ ಅನೌನ್ಸ್ ಆದ ತಕ್ಷಣ ಇವರ ಇಬ್ಬರ ನಡುವೆ ನಡೆಯುವಂತಹ ಕಾದಾಟಗಳನ್ನ ಅಂತಿಮವಾಗಿ ಐಎಎಸ್ ವರ್ಸಸ್ ಡಾಕ್ಟರ್ ಮಧ್ಯೆ ಏನು ಚುನಾವಣೆಯ ಕದನ ಏರ್ಪಡುತ್ತೆ. ಯಾರು ಗೆಲ್ತಾರೆ, ಯಾರು ಗೆಲ್ತಾರೆ, ಅತ್ಯಧಿಕ ಮತಗಳನ್ನ ಯಾರು ಗೆಲ್ತಾರೆ ಎಂಬ ಲೆಕ್ಕಾಚಾರ ಈ ಕ್ಷೇತ್ರದ ಮತದಾರರಲ್ಲಿ ಮೂಡ್ತಾ ಇದೆ. ಸ್ನೇಹಿತರೆ, ಬದಲಾವಣೆಯ ಗಾಳಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಕೇಳಿ ಬರ್ತಿದೆ. ನಿಜಕ್ಕೂ ಹೈಕಮಾಂಡ್ಗಳು ಇವರಿಬ್ಬರಿಗೂ ಟಿಕೆಟ್ ಕೊಡಬೇಕು. ಇವರಿಬ್ಬರೂ ಸಹ ಹೊಸದಾಗಿ ಏನೋ ಒಂದು ಬದಲಾವಣೆ ಮಾಡ್ತೀನಿ ಅಂತ ಬಂದಿರೋದ್ರಿಂದ ಈ ಕಡೆ GB Vinay Kumar ಅವರಿಗೆ ಟಿಕೆಟ್ ಕೊಡಬೇಕು, ಈ ಕಡೆ ರವಿಕುಮಾರ್ ಅವರಿಗೆ ಟಿಕೆಟ್ ಕೊಟ್ರೆ ನಿಜಕ್ಕೂ ಇಲ್ಲಿ ಏನು ದಶಕಗಳಿಂದ ಏನು ನಾವು ರಿಸಲ್ಟ್ ನೋಡ್ತಾ ಇದೀವಲ್ಲ, ಈ ಬಾರಿ ಬಹಳ ಕುತೂಹಲವಾಗಿರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.